ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ರಾಯರ ಮಂತ್ರಾಕ್ಷತೆ ಬಗ್ಗೆ ತಿಳ್ಕೊಳ್ಳೋಣ. ಅದರ ಪ್ರಾವಿತ್ಯತೆ, ಅದರ ಪ್ರಾಮುಖ್ಯತೆ, ಅದನ್ನು ಯಾವ ಯಾವ ಥರ ನಾವು ಬಳಸಬೇಕು ಅಂತ. ಮಂತ್ರಾಲಯದಲ್ಲಿ ನೆಲೆ ನಿಂತ Raghvendra Swamiಗಳನ್ನು, ನಮ್ಮ ರಾಯರನ್ನು ಶ್ರದ್ಧಾಭಕ್ತಿಯಿಂದ ಭಕ್ತರು ಕಲಿಯುಗದ ಕಾಮಧೇನು, ಬೇಡಿದ ವರವನ್ನು ನೀಡುವ ಕರುಣಾಮಯಿ ಎಂದೆಲ್ಲ ಹಾಡಿ ಹೊಗಳುತ್ತಾರೆ. ರಾಯರ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗೆಲ್ಲ ನಮಗೆ ಮಂತ್ರಾಕ್ಷತೆಯನ್ನು ನೀಡುತ್ತಾರೆ. ಮಂತ್ರಾಕ್ಷತೆಗೆ ಅದರದೇ ಆದ ಪಾವಿತ್ರತೆ ಶಕ್ತಿ ಇರುತ್ತದೆ. guru rayaru ಮಂತ್ರಾಕ್ಷತೆ ಅದನ್ನು ಪಡೆದ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹ ಪ್ರಾಪ್ತವಾಗುತ್ತದೆ. ಮಂತ್ರಾಕ್ಷತೆಯನ್ನು ಪಡೆದುಕೊಂಡವರೆಲ್ಲ ತಮ್ಮ ಕಾ ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ. ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯನ್ನು ನಾವು ತಲೆ ಮೇಲೆ ಹಾಕ್ಕೊಂಡು ಬಿಡ್ತೀವಿ. ಒಂದಷ್ಟು ಸಮಯದ ಬಳಿಕ ಅದು ನಮ್ಮ ಅರಿವಿಗೆ ಬರದೆ ಎಲ್ಲೆಂದರಲ್ಲಿ ಬೀಳಲು ಪ್ರಾರಂಭಿಸುತ್ತದೆ. ಇದರಿಂದ ನಾವು ಮಂತ್ರಾಕ್ಷತೆಯನ್ನು ಬರೀ ಎಚ್ಚರಿಕೆಯಿಂದ ಬಳಸಬೇಕು. ರಾಯರ ಸನ್ನಿಧಾನದಲ್ಲಿ ಮಂತ್ರಾಕ್ಷತೆಯನ್ನು ಅನಾರೋಗ್ಯ ಪೀಡಿತರಿಗೆ ನೀಡುವುದರಿಂದ ಅವರ ಆರೋಗ್ಯ ಸಮಸ್ಯೆ ಎಲ್ಲ ದೂರ ಆಗುತ್ತದೆ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ಸು ಖಚಿತ. ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯಿಂದ ಇದರ ಹಿಂದೆ ಒಂದು ಕಥೆ ಕೂಡ ಇದೆ. ಒಂದು ಸಲ ಗುರು ರಾಯರಿಗೆ ಒಬ್ಬ ಶಿಷ್ಯ ನನಗೆ ಏನಾದರೂ ಕೊಡು ಅಂತ ದಂಬಾಲು ಬಿದ್ದ. ಆಗ ರಾಯರ ಹತ್ರ ನನ್ನ ಹತ್ರ ಏನೂ ಇಲ್ಲಪ್ಪ ಅಂದ್ರೂ ಆ ಹುಡುಗ ಕೇಳಲೇ ಇಲ್ಲ. ನನಗೆ ಏನಾದರೂ ಕೊಡಿ ಗುರುಗಳೇ ಅಂತ ತುಂಬ ಕೇಳಿಕೊಂಡಾಗ ರಾಯರು ಈ ಮಂತ್ರಾಕ್ಷತೆಯನ್ನು ಅವನಿಗೆ ಕೊಟ್ಟರು. ಸರಿ, ಅವನು ಹಾಗೆ ಮುಂದೆ ಮನೆ ತನ್ನ ಮನೆಗೆ ಹೋಗುವಾಗ ರಾತ್ರಿ ಆಯಿತು ಅಂತ ಒಬ್ಬರ ಜಗಲಿ ಮೇಲೆ ಅವರನ್ನ ಕೇಳಿಬಿಟ್ಟು ಅಲ್ಲಿ ರಾತ್ರಿ ತಂಗಲು ಉಳ್ಕೊಂಡ. ಆ ರಾತ್ರಿ ಆ ಮನೆಗೆ ಒಂದು ಪಿಶಾಚಿ ಬಂದು ತಾಯಿ ಮಗುವಿಗೆ ತೊಂದರೆ ಕೊಡಲು ಬಯಸಿತ್ತು. ಆದರೆ ಆ ಪಿಶಾಚಿಗೆ ಒಳಗಡೆ ಹೋಗಲೇ ಆಗಲಿಲ್ಲ. ಅದು ಈ ಹುಡುಗನನ್ನು ನಿನ್ನಿರೋ ನಿನ್ನತ್ರ ಇರುವ ಮಂತ್ರಾಕ್ಷತೆಯನ್ನು ಎಸಿ ಅಂತ ಜೋರು ಮಾಡಿದಾಗ ಆ ಹುಡುಗ ಆ ಮಂತ್ರಾಕ್ಷತೆಯನ್ನು ಆ ಪಿಶಾಚಿಯ ಮೈಮೇಲೆ ಎಸೆದು ಬಿಟ್ಟ. ಆ ಪಿಶಾಚಿ ಕೆಟ್ಟದಾಗಿ ಕಿರ್ಚಿಕೊಂಡು ಭಸ್ಮವಾಗಿ ಹೋಯಿತು. ಆವಾಗ ಒಳಗಡೆ ಇರುವ ಜನ ಅವರು ಹೊರಗೆ ಬಂದು ನೋಡಿದಾಗ ಆ ಹುಡುಗ ನಡೆದದ್ದು ವಿಷಯನೆಲ್ಲ ತಿಳಿಸ್ದ. ಈ ಥರ ರಾಯರ ಮಂತ್ರಾಕ್ಷತೆ ಇದ್ದರೆ ಅಲ್ಲಿ ಯಾವ ದುಷ್ಟಶಕ್ತಿಗಳು ಬರುವುದಿಲ್ಲ. ರಾಯರ ಮಂತ್ರಾಕ್ಷತೆ ಇತ್ತಂದರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ಸು ಖಚಿತ. ಈಗ ನಾವು ಮ ಮಠಕ್ಕೆ ಹೋಗ್ತೀವಿ, ಗುರುವಾರ ದಿವಸ ಮಠಕ್ಕೆ ಹೋಗ್ತೀವಿ. ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವಸ್ಥಾನಕ್ಕೆ ಮಠಕ್ಕೆ ಹೋಗಬೇಕಾದ್ರೆ ದಯವಿಟ್ಟು ಸೀರೆ ಉಡಿ. ನಾವು ಮನೆಯಲ್ಲಿರಬೇಕಾದ್ರೆ ಯಾವುದೋ ಡ್ರೆಸ್ ಹಾಕ್ಕೊಳ್ತೀವಿ, ಪರವಾಗಿಲ್ಲ. ಶಾಪಿಂಗ್ ಹೋಗಬೇಕಾದ್ರೆ ಡ್ರೆಸ್ ಹಾಕ್ಕೊಳ್ತೀವಿ, ಪರವಾಗಿಲ್ಲ. ಆದರೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ದಯವಿಟ್ಟು ಸೀರೆ ಹಾಕಿ ಉಟ್ಕೊಳ್ಬೇಕು. ಸೀರೆ ಸೆರಗಿನಲ್ಲಿರೋ ತೊ ಪ್ರಸಾದಕ್ಕೆ ಅದರದ್ದೇ ಆದ ವಿಶೇಷ ಮಹತ್ವ ಇದೆ. ಪುರುಷರು ಅಷ್ಟೇ, ಗಂಡಸರು ಅಷ್ಟೇ ಪ್ಯಾಂಟು ಶರ್ಟು ಹಾಕ್ಕೊಂಬರ್ತಾರೆ. ಅದು ನಮ್ಮ ಸನಾತನ ಧರ್ಮ ಹೇಳುವುದೇ ಇಲ್ಲ. ಪಂಚೆ ಶಲ್ಯ ಹಾಕ್ಕೊಂಡು ಬರಬೇಕು. ಶಲ್ಲೆಯಲ್ಲಿ ಮತ್ತು ತಾಯಿ ಸೀರೆ ಅಂದರೆ ಹೆಣ್ಮಕ್ಳು ಸೀರೆ ಸೆರಗಿನಲ್ಲಿ ತೊಗೊಂಡಿರೋ ಪ್ರಸಾದಕ್ಕೆ ಅದರದ್ದೇ ಆದ ವಿಶೇಷ ಮಹತ್ವವಿದೆ. ಯಾಕಂದರೆ ಶಲ್ಯೆಯ ಚು ಶಲ್ಯೆಯ ತುದಿಯಲ್ಲಿ ಶ್ರೀಮನ್ನಾರಾಯಣ ಇರ್ತಾನೆ, ಸೆರಗಿನ ತುದಿಯಲ್ಲಿ ಲಕ್ಷ್ಮೀ ತಾಯಿಯ ವಾಸಸ್ಥಾನ ಇರುತ್ತೆ. ಹಾಗಾಗಿ ನೀವು ಮಠಕ್ಕೆ ಹೋದರೆ ಸೀರೆಯಲ್ಲಿ ಹೋಗ್ಬಿಟ್ಟು ಮಠದ ಮಂತ್ರಾಕ್ಷತೆಯನ್ನು ಸೆರಗಿನಲ್ಲಿ ತೊಗೊಂಡು ಬನ್ನಿ, ಶಲ್ಯದ ಚುಂಗಿನಲ್ಲಿ ತೊಗೊಂಡು ಬನ್ನಿ. ಮನೆಗೆ ಬರ್ತೀರಾ, ಮನೆಗೆ ಬಂದಮೇಲೆ ಈ ಥರ ಒಂದು ಬ ಇದು ಬಟ್ಲಲ್ಲಿ ಗಂಧ ಮತ್ತು ತುಳಸಿ ಎರಡು ಹಾಕಿ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡ್ಮೇಲೆ ಒಂದೋ ಎರಡೋ ಕಾಳನ್ನು, ತಂದಿರೋದೆಲ್ಲ ಮಂತ್ರಾಕ್ಷತೆ ಹಾಕ್ಕೋಬೇಡಿ, ಒಂದೋ ಎರಡೋ ಕಾಳನ್ನು ತಲೆ ಮೇಲೆ ಹಾಕ್ಕೊಂಡು ಮಿಕ್ಕಿರೋದನ್ನು ಈ ಥರ ಒಂದು ಚಿಕ್ಕ ಡಬ್ಬಿಯಲ್ಲಿ ಶೇಖರಿಸಿಡಿ. ಈ ಮನ್ ಈ ಮಂತ್ರಾಕ್ಷತೆ ಮನೆಯಲ್ಲಿ ಅಕ್ಷಯ ಮಾಡ್ಬೋದು. ಹೇಗಂತೀರಾ? ಈಗ ನಾವು ನೋಡಿ ಮಂತ್ರಾಲಯಕ್ಕೆ ಹೋಗ್ತೀವಿ, ವರ್ಷಕ್ಕೆ ಒಂದು ಸಲನೋ ಎರಡು ಸಲನೋ ಹೋಗ್ಬೋದು, ಪ್ರತಿ ದಿವಸ ಅಂತೂ ಹೋಗೋಕ್ಕಾಗಲ್ಲ. ಆಗ ಅದು ಮಂತ್ರಾ ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಕ್ಷತೆ ತೊಗೊಂಡು ಬಂದು ಈ ಥರ ಒಂದು ಡಬ್ಬಿಯಲ್ಲಿ ಶೇಖರಿಸಿಟ್ಟು, ಇಲ್ಲಿ ನೀವು ಊರಿನಲ್ಲಿರೋ ಯಾವುದೋ ಮಠದ, ಅಂದರೆ ಊರಲ್ಲಿ ಯಾವ ಊರಲ್ಲಿರ್ತೀರ ಆ ಮ ಊರಲ್ಲಿ ರಾಯರ ಮಠಕ್ಕೆ ಹೋಗಿ ಮಂತ್ರಾಕ್ಷತೆನೇ ತೊಗೊಂಡ್ಬಂದು ಇದರಲ್ಲೇ ಹಾಕ್ತಾ ಹೋಗ್ಬಿಟ್ರೆ ರಾಯರ ಮಂತ್ರಾಕ್ಷತೆ ಅಕ್ಷಯವಾಗ್ತದೆ. ರಾಯರ ಮಂತ್ರಾಕ್ಷತೆ ಮನೆಯಲ್ಲಿತ್ತು ಅಂದರೆ ಯಾರಿಗಾದರೂ ಹುಷಾರಿಲ್ಲ, ಆವಾಗ ರಾಯರ ಹತ್ರ ಕೇಳಿಕೊಂಡು ಕಡಿಮೆ ಮಾಡಪ್ಪ ತಂದೆ, ಈ ಥರ ಹುಷಾರಿಲ್ಲ ಅಂತ ಕೇಳಿಕೊಂಡು ಅದು ಮಂತ್ರಾಕ್ಷತೆನ ಒಂದೆರಡು ಕಾಳನ್ನು ತಲೆ ಮೇಲೆ ಹಾಕ್ಕೋಬೇಕು. ಅಥವಾ ಮಕ್ಕಳು ಪರೀಕ್ಷೆ ಬರೆಯೋಕ್ಕೆ ಹೋಗ್ತಾ ಇದ್ದಾರೆ, ಅಥವಾ ಅಥವಾ ಇಂಟರ್ವ್ಯೂಗೆ ಹೋಗ್ತಾ ಇದ್ದಾರೆ, ಅಥವಾ ಯಾರಾದರೂ ಏನಾದರೂ ಆಸ್ತಿ ತೊಗೊಳಕ್ಕೆ ಹೋಗ್ತಾ ಇದ್ದಾರೆ, ಯಾವುದೇ ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇರಬೇಕಾದ್ರೆ ನೀವು ರಾಯರಿಗೆ ಹತ್ರ ಈ ಥರ ಈ ಕೆಲಸಕ್ಕೆ ನಾನು ಹೋಗ್ತಾ ಇದ್ದೀನಿ, ನಿಮ್ಮ ಅನುಗ್ರಹ ಇರಬೇಕು ಅಂತ ಕೇಳಿಕೊಂಡು ಆ ಮಂತ್ರಾಕ್ಷತೆನ ತಲೆ ಮ ತಲೆ ಮೇಲೆ ಹಾಕ್ಕೊಂಡು ಹೋಗಿ. ಒಂದು ವೇಳೆ ಈಗ ನೀವು ಹೋದ್ರಿ, ಆದರೂ ಆ ಕೆಲಸ ನಿಮಗೆ ಸರಿ ಹೋಗಲಿಲ್ಲ, ಹಾಗಂದರೆ ಅರ್ಥ ತಿಳ್ಕೊಬೇಕು, ರಾಯರಿಗೆ ಈ ಕೆಲಸ ಇಷ್ಟ ಇಲ್ಲ, ಏನಾದರೂ ಕೂಡ ಅದು ಒಳ್ಳೆಯದಕ್ಕೆ ಆಗೋದು ಅಂತ ತಿಳ್ಕೊಂಡು ನಾವು ಕೆಲಸದಲ್ಲಿ ಮುಂದುವರ್ಕೊಂಡು ಹೋಗಬೇಕು. ಹೀಗೆ ಯಾವುದೇ ನಾವು ಕೆಲಸ ಮಾಡ್ತೀವಿ ಅಂತಂದರೆ ಅಲ್ಲಿ ರಾಯರ ಅನುಗ್ರಹ ಇರಬೇಕು. ರಾಯರು ಪ್ರತಿ ಸಲ ಬಂದು ನಮ್ಮ ಕಿವಿಯಲ್ಲಿ ಹೇಳೋಕ್ಕಾಗಲ್ಲ. ನಾವು ಯಾವುದೇ ಕೆಲಸ ಮಾಡಿದರೂ ರಾಯರ ಅನುಗ್ರಹ ಇರಬೇಕು ಅಂತ ಅಂದ್ಕೊಂಡು ಮುಂದುವರ್ಕೊಂಡು ಹೋಗಬೇಕು. ಒಂದು ವೇಳೆ ನಾವು ಮಂತ್ರಾಕ್ಷತೆ ಎಲ್ಲ ತಗೊಂಡು ಹೋಗಿದ್ದೀವಿ, ಆದರೂ ಆ ಕೆಲಸ ಸರಿ ಬಂದಿಲ್ಲ ಅಂತಂದರೆ ಅದರ ಅರ್ಥ ರಾಯರಿಗೆ ಆ ಕೆಲಸ ಇಷ್ಟ ಇಲ್ಲ ಅಂತ. ಇಷ್ಟೇ ವೀಕ್ಷಕರೇ, ನಾವು ಜೀವನದಲ್ಲಿ ರಾಯರನ್ನ ನಂಬ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಅವರ ಪವಾಡ ನಮಗೆ ಅನುಭವಕ್ಕೆ ಬರುತ್ತೆ. ಯಾವುದೇ ಕೆಲಸ ಆದರೂ ಕೂಡ ರಾಯರನ್ನ ನಂಬ್ಕೊಂಡು ರಾಯರನ್ನ ಅನುಗ್ರಹದಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ, ಸರಿ ಈ ಕೆಲಸ ಆಗಿಲ್ಲ ಅಂತಂದರೆ ಅದು ರಾಯರಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ಆಗಿಲ್ಲ ಅನ್ನೋ ಒಂದು ಪಾಸಿಟಿವ್ ಥಿಂಕಿಂಗ್ನ ಇಟ್ಕೊಂಡ್ಬಿಟ್ಟು ಮುಂದುವರಿತಾ ಹೋಗಬೇಕು. ಇವತ್ತು ನೀವು ಮಂತ್ರಾಕ್ಷತೆ ಮಹತ್ವನೆಲ್ಲ ತಿಳ್ಕೊಂಡ್ರಲ್ವ, ಇದೇ ಥರ ನೀವು ಮಂತ್ರಾಕ್ಷತೆಯನ್ನು ಮನೆಯಲ್ಲಿ ಉಪಯೋಗಿಸಿ. ಮಂತ್ರಾಕ್ಷತೆ ಯಾವತ್ತೂ ಕಡಿಮೆ ಆಗಬಾರ್ದು, ಅದು ಅಕ್ಷಯವಾಗಬೇಕು. ಮಠದಲ್ಲಿ ಮಠದಲ್ಲಿ ಹೋಗಿ ಮಂತ್ರಾಕ್ಷತೆಯನ್ನು ತೊಗೊಂಬಂದು ಅದನ್ನು ನೀಟಾಗಿ ಇಟ್ಕೊಂಡು ಉಪಯೋಗಿಸ್ತಾ ಬನ್ನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.